ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸಂಪಾದಕೀಯ. ಕನಕಪುರ ತಾಲೂಕಿಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷ ಸ್ಥಾನವಿದೆ. ಆಡಳಿತ ಪಕ್ಷ ಯಾವುದೇ ಇದ್ದರೂ ಒಂದು ವಿರೋಧ ಪಕ್ಷ ಇರಲೇಬೇಕು. ಆದರೆ ಕನಕಪುರದಲ್ಲಿ ಎಲೆಕ್ಷನ್ ಬಂದಾಗ ಮಾತ್ರ ವಿರೋಧ ಪಕ್ಷಗಳು ಹೊರಗೆ ಬರುತ್ತವೆ. ಹಾಗಾಗಿ ಜನರು ಈ ಕ್ಷೇತ್ರದಲ್ಲಿ ವಿರೋಧ ಪಕ್ಷಗಳ ಮೇಲೆ ನಂಬಿಕೆ ಇಟ್ಟಿಲ್ಲ. ನಿಜವಾಗ್ಲೂ ಒಂದು ವಿರೋಧ ಪಕ್ಷ ಇದೆ ಅಂದ್ರೆ ಅದೇ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ. ಇದು ಸುಮಾರು 30 ಸಂಘಟನೆಗಳಿಂದ ಕೂಡಿದೆ. ಈ ಸಂಘಟನೆ ಕಾರ್ಯಕರ್ತರು ಕನಕಪುರ ತಾಲೂಕಿನ ಸಮಸ್ಯೆಗಳಿಗೆ ಸ್ಪಂದಿಸಿ ಹೋರಾಟ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ತಪ್ಪುಗಳನ್ನು ಎತ್ತಿ ಹಿಡಿದು ತೋರಿಸುತ್ತಾ ಬಂದಿರುತ್ತಾರೆ. ಈ ರೀತಿಯ ಹೋರಾಟದಿಂದ ತಪ್ಪು ಮಾಡಿದ ವೈದ್ಯರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿಸಿದ್ದಾರೆ. ಇದೇ ರೀತಿ ಇವರು ಇನ್ನೂ ಹೆಚ್ಚಿನ ಹೋರಾಟಗಳನ್ನು ಮಾಡಿ ಕನಕಪುರ ತಾಲೂಕಿನ ಜನತೆಗೆ ಒಳ್ಳೆಯದನ್ನು ಮಾಡಲಿ. ಈ ಒಕ್ಕೂಟದಲ್ಲಿರುವ ಎಲ್ಲ ಸಂಘಟನೆಗಳ ಎಲ್ಲ ಕಾರ್ಯಕರ್ತರಿಗೆ ಸಿಲ್ಕ್ ಸಿಟಿ ಚಾನಲ್ ಪರವಾಗಿ ಧನ್ಯವಾದಗಳು.